ಎರಡನೇದು, ದೇವರು ನನಗೆ ಮಾತು ಕೊಟ್ಟಿದ್ದಾರೆ. ಪೌಲನು ಹೇಳ್ತಾನೆ, ದೇವರು ನನಗೆ ಮಾತು ಕೊಟ್ಟಿದ್ದಾರೆಂದು. ಏನೆಂದು ಮಾತು ಕೊಟ್ಟಿದ್ದಾರೆ? ನನಗಾಗಲಿ ನಿಮಗಾಗಲಿ ಮತ್ತೆ ಬೇರೆ ಯಾರಿಗೇ ಆಗಲಿ ಯಾವುದೇ ಅಪಾಯವು ಬರಲ್ಲವೆಂದು, ಬರಗೊಡಿಸಲ್ಲವೆಂದು ದೇವರು ನನಗೆ ಮಾತು ಕೊಟ್ಟಿದ್ದಾರೆ. ಪ್ರಿಯ ಸಹೋದರರೇ, ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ತುಫಾನು ಎದ್ದಿದಾಗ, ನಮ್ಮ ಸುತ್ತಲೂ ಅನಾನುಕೂಲವಾದ ವಾತಾವರಣ ನಮ್ಮನ್ನು ಆವರಿಸಿಕೊಂಡಿರುವಾಗ, ಏನ್ ಮಾಡಬೇಕೆಂದು ದಾರಿ ತೋಚದಿರುವಾಗ, ನಿದ್ರೆ ಬರದೇ ಇರುವಾಗ, ಹಸುವೆ ಆಗದೇ ಇರುವಾಗ, ತಿಂದಿದ್ದು ಕರಗದೇ ಇರುವಾಗ ನೀವು ಮಾಡಬೇಕಾದದ್ದೇನು ಗೊತ್ತಾ? ಪರಿಶುದ್ಧ ಸತ್ಯವೇದದ ಕಡೆಗೆ ತಿರುಗಿಕೊಳ್ಳಿರಿ. ಪರಿಶುದ್ಧ ಸತ್ಯವೇದವನ್ನು ತೆರೆಯಿರಿ. ಪರಿಶುದ್ಧ ಸತ್ಯವೇದ ತುಂಬಿಕೊಂಡಿರೋದೆಲ್ಲ ವಾಗ್ದಾನಗಳು, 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 ವಾಗ್ದಾನಗಳು. ಆಧ್ಯಾತ್ಮಿಕ ಜೀವಿತದಲ್ಲಿ ಹೋರಾಟಗಳಿರುತ್ತವೆ, ಸೇವೆಯ ಜೀವಿತದಲ್ಲಿ ಹೋರಾಟಗಳಿರುತ್ತವೆ. ನನ್ನ ಜೀವಿತದಲ್ಲಿಯೂ ಕೂಡ ಅನೇಕ ಹೋರಾಟಗಳಿವೆ. ಇಂತಹ ಹೋರಾಟಗಳ ಮಧ್ಯದಲ್ಲಿ ನಾನು ಪ್ರಯಾಣ ಮಾಡುವಾಗ ನನಗೆ ಪ್ರಶಾಂತತೆ ಕೊಟ್ಟಿದ್ದೇನು ಗೊತ್ತಾ? ದೇವರ ವಾಕ್ಯ, ವಾಗ್ದಾನಗಳು. ನಿಮ್ಮ ಹೋರಾಟದಲ್ಲಿ, ನಿಮ್ಮ ಪ್ರಯಾಸದಲ್ಲಿ ನೀವು ದೇವರ ಸನ್ನಿಧಿಗೆ ಹೋಗಿ ದೇವರ ವಾಕ್ಯವನ್ನು ತೆರೆದು ಆ ವಾಕ್ಯದ ಮೂಲಕ ಆತನು ಮಾತಾಡುವ ಮಾತೇನೆಂದು, ಆತನು ಮಾಡುವ ಪ್ರಮಾಣ ಎಂಥದೆಂದು ನೀವು ಗ್ರಹಿಸಿಕೊಳ್ಳುವುದೇ ಆದರೆ ನೀವು ಭಯಪಡುವ ಅಗತ್ಯತೆ ಇಲ್ಲವೇ ಇಲ್ಲ. ಅನೇಕ ಸಾರಿ ನಾವು ದೇವರ ಸನ್ನಿಧಿಗೆ ಹೋಗಲಾರದಕ್ಕಾಗಿ, ಅನೇಕ ಸಾರಿ ನಾವು ದೇವರ ವಾಕ್ಯ ಓದಲಾರದಕ್ಕಾಗಿ, ಅನೇಕ ಸಾರಿ ದೇವರ ವಾಕ್ಯವನ್ನು ಧ್ಯಾನಿಸಲಾರದಕ್ಕಾಗಿ ಆತನ ವಾಗ್ದಾನಗಳೇನೆಂದು, ಆತನು ನಿಮ್ಮ ವಿಷಯದಲ್ಲಿ ಮಾಡಿಕೊಂಡ ಪ್ರಮಾಣವೇನೆಂದು ಗ್ರಹಿಸಿಕೊಳ್ಳಲಿಕ್ಕಾಗ್ತಿಲ್ಲ. ಒಬ್ಬ ಸೇವಕನಾಗಿ, ಒಬ್ಬ ತಂದೆಯಾಗಿ, ಒಬ್ಬ ಗಂಡನಾಗಿ, ಒಬ್ಬ ಸಭಾಪಾಲಕನಾಗಿ, ಸುವಾರ್ತಿಕನಾಗಿ ನಾನು ನನ್ನ ಜೀವಿತದಲ್ಲಿ ಮುಂದೆ ಸಾಗುತ್ತಾ ಇರುವಾಗ ಸೈತಾನನು ತರುವಂತಹ ಶೋಧನೆಗಳಾಗಿರ್ಬೋದು, ಹೋರಾಟಗಳಾಗಿರ್ಬೋದು, ಅವೆಲ್ಲವುಗಳನ್ನು ತಾಳಿಕೊಂಡು ಈ ದಿನ ನಿಮ್ಮ ಮುಂದೆ ನಿಂತು ವಾಕ್ಯ ಸಾರುತ್ತಿರುವುದಾದರೆ ಇದು ಸತೀಶ್ ಕುಮಾರಾದ ನನ್ನ ಶ್ರೇಷ್ಠತೆ ಅಲ್ಲವೇ ಅಲ್ಲ. ಆದರೆ ಈ ಶ್ರೇಷ್ಠತೆ ಯಾರದ್ದಾಗಿದೆ ಗೊತ್ತಾ? ದೇವರು ನನಗೆ ಮಾಡಿರುವ ವಾಗ್ದಾನಗಳು, ಅದರಲ್ಲಿದೆ ಶ್ರೇಷ್ಠತೆ. ಯಾವುದೇ ಸಮಸ್ಯೆ ನನ್ನ ಜೀವಿತದಲ್ಲಿ ಎದ್ದೇಳುವಾಗ ನಾನು ಮಾಡುವ ಕೆಲಸವೇನು ಗೊತ್ತಾ? ದೇವರ ಬಳಿಗೆ ಹೋಗುತ್ತೇನೆ, ಮೊಳಕಾಲೂರಿ ದೇವರಿಗೆ ಬೇಡಿಕೊಳ್ತೇನೆ, ದೇವರೇ ನನಗೆ ಒಂದು ಮಾತು ಕೊಟ್ಟರೆ ಸಾಕು, ನನಗೊಂದು ಮಾತು ಕೊಟ್ರೆ ಸಾಕು, ಆ ಮಾತನ್ನು ಹಿಡಿದುಕೊಂಡು ನಾನು ಬದುಕುತ್ತೇನೆ. ನನಗೊಂದು ಮಾತು ಕೊಟ್ರೆ ಸಾಕು, ಆ ಮಾತನ್ನೇ ಹಿಡಿದುಕೊಂಡು ಈ ಯುದ್ಧವನ್ನು ಎದುರಿಸುತ್ತೇನೆ, ಈ ಹೋರಾಟವನ್ನು ಎದುರಿಸುತ್ತೇನೆ. ಕಾರಣವೇನು? ನಿಮ್ಮ ಮಾತೇ ನನಗೆ ಜಯ ಕೊಡುತ್ತದೆ, ನಿಮ್ಮ ಮಾತೇ ನನಗೆ ಧೈರ್ಯ ಕೊಡುತ್ತದೆ, ನಿಮ್ಮ ಮಾತೇ ನನಗೆ ಬೆಟ್ಟದಂತಹ ಬಲ ಕೊಡುತ್ತದೆ. ಅದೇನೋ ನನಗೆ ನಾಯಿಗಳಂದ್ರೆ ಬಹಳ ಇಷ್ಟ. ನಮ್ಮ ಹತ್ರ ಬಹಳ ನಾಯಿಗಳಿವೆ. ಆ ಬಹಳಷ್ಟು ನಾಯಿಗಳಲ್ಲಿ ಒಂದು ಚಿಕ್ಕ ನಾಯಿ ಮರಿ ಇದೆ. ಅದೊಂದು ಚೈನಾ ಬ್ರೀಡ್, ಅಂದರೆ ಅಲ್ಲಿಂದ ಅದನ್ನು ತರಿಸಲಿಲ್ಲ, ಹೈದರಾಬಾದ್ನಲ್ಲಿಯೇ ಕೊಂಡುಕೊಂಡಿದ್ದೇವೆ. ನಮ್ಮ ಮಕ್ಕಳು ಚಿಕ್ಕವರಾಗಿರುವಾಗ ಆಟ ವಸ್ತು ಏನಾದರೂ ಕೊಂಡುಕೊಂಡ್ರೆ ಅವುಗಳನ್ನೆಲ್ಲ ಒಡೆದು ಹಾಕುತ್ತಾ ಇದ್ರು. ಹೀಗೆ ಆಟದ ಸಾಮಾನುಗಳನ್ನು ತಂದು ಅವರಿಗೆ ಕೊಟ್ಟರೆ ಒಡೆದು ಹಾಕ್ತಿದ್ದಾರೆ ಅಂದುಕೊಂಡಾಗ ಒಂದು ಆಲೋಚನೆ ಬಂತು. ಆಟದ ಸಾಮಾನನ್ನು ಬಿಟ್ಟು ಒಂದು ನಾಯಿ ಮರಿ ತಂದು ಕೊಟ್ಟರೆ ಅವ್ರು ಆಡ್ತಾರೆ ಅಂದ್ಕೊಂಡೆ. ಅದನ್ನು ಮುರಿದು ಹಾಕೋದು ಅಷ್ಟು ಈಸಿ ಅಲ್ಲ ಎಂದು ಯೋಚಿಸಿ ನನ್ನ ಮಕ್ಕಳಿಗೆ ಬರ್ತ್ಡೇಸ್ಗೆ ಒಂದು ಚಿಕ್ಕ ನಾಯಿ ಮರಿಯನ್ನು ಕೊಂಡುಕೊಳ್ಳಲು ಆರಂಭಿಸಿದೆವು. ಅದು ಚೈನಾ ಬ್ರೀಡ್ ಆಗಿರೋದ್ರಿಂದ ಅದರ ಹೆಸರು ಶಾಂಘಾಯ್ ಅಂತಿಟ್ಟಿದ್ದೇವೆ. ಮುದ್ದಾಗಿ ಶಾಂಗಿ ಎಂದು ಕರೆಯುತ್ತೇವೆ. ಒಂದು ವಿಷಯ ನಿಮಗೆ ಹೇಳ್ತೇನೆ ಕೇಳಿ. ಕೈಯಲ್ಲಿ ಎತ್ಕೊಂಡ್ರೆ 2 kg ಕೂಡ ಇರಲ್ಲ, ಅಷ್ಟು ಚಿಕ್ಕ ನಾಯಿ ಮರಿ. ಅದರ ಮೈ ತುಂಬ ಕೂದಲುಗಳಿವೆ. ಹಾಗೆ ನಮ್ಮ calvary temple ನಲ್ಲಿ ಜರ್ಮನ್ ಶೆಪರ್ಡ್ ನಾಯಿಗಳಿವೆ, ರಾಟ್ ವಿಲ್ಲರ್ಸ್ಗಳಿವೆ. ಸೆಕ್ಯೂರಿಟಿಗೋಸ್ಕರ ಸಾಧಾರಣವಾಗಿ ರಾತ್ರಿಯಲ್ಲಿ ಆ ನಾಯಿಗಳನ್ನು ಬಿಟ್ಟುಬಿಡ್ತೇವೆ. ಒಂದು ದಿನ ಬಹು ಬಲವಾದಂತಹ ರಾಟ್ ವಿಲ್ಲರ್ ಹಿಂದೆ ಕಟ್ಟಲಾಗಿತ್ತು. ನಾನು ನಡೆದುಕೊಂಡು ಬರ್ತಿರುವಾಗ ನನ್ನೊಂದಿಗೆ ಆ ಚಿಕ್ಕ ನಾಯಿ ಮರಿ ಪ್ರಿಯರೇ, 2 kg ತೂಕ ಇರುತ್ತೆ, ಅದು ಕೂಡ ನನ್ನೊಂದಿಗೆ ಬರ್ತಿತ್ತು. ಅದು ನನ್ನೊಂದಿಗೆ ಬರ್ತಿರುವಾಗ ದೂರದಿಂದ ಬಹು ಬಲವಾಗಿರುವಂತಹ ರಾಟ್ ವಿಲ್ಲರ್ ಎಂಬ ಬ್ರೀಡಿನ ನಾಯಿಗೆ ನೋಡಿದ್ರೇನೆ ಭಯ ಆಗುತ್ತೆ. ಅದು ದೂರದಿಂದ ಸ್ವಲ್ಪ ಸೌಂಡ್ ಮಾಡಿತು, ಓ ಎಂದು ಸೌಂಡ್ ಮಾಡಿತು. ನೀವು ನಂಬಿ ಪ್ರಿಯರೇ, ಈ ಚಿಕ್ಕ ನಾಯಿ ಮರಿ 2 kg ತೂಕ ಕೂಡ ಇರಲ್ಲ, ಸಿಂಹದ ಹಾಗೆ ಅದ್ರ ಮೇಲೆ ಹೋಗ್ತಾ ಇತ್ತು ಪ್ರಿಯರೇ. ಯಾವುದರ ಮೇಲೆ? ಹಲೋ, ರಾಟ್ ವಿಲ್ಲರ್ ಮೇಲೆಯೇ ಹೋಗ್ತಾ ಇತ್ತು. ಹೋಗಿ ಅದರ ಮುಂದೆ ನಿಂತುಕೊಂಡು, ನನ್ನ ಯಜಮಾನ ಪಕ್ಕದಲ್ಲಿರುವಾಗ ನೀನು ಸೌಂಡ್ ಮಾಡ್ತೀಯಾ? ಅದು ಹೋಗುವುದಕ್ಕಿಂತ ಮುಂಚೆ ಹೋಗಿ ಮತ್ತೆ ತಿರುಗಿ ನೋಡ್ತಾ ಇತ್ತು, ಯಜಮಾನ ಇದ್ದಾನೋ ಇಲ್ಲವೋ ಎಂದು. ನೀವು ಗಮನಿಸಿ ಪ್ರಿಯರೇ, ನಿಯತ್ತಿನಿಂದ ಕೂಡಿರುವ ಈ ನಿಮ್ಮ ನಾಯಿಗಳನ್ನು ಒಮ್ಮೆ ಗಮನಿಸಿ ನೋಡಿ. ಎದುರುಗಡೆ ಒಂದು ದೊಡ್ಡ ಕೋಣವಾಗಲಿ ಎಮ್ಮೆ ಆಗಲಿ ಬಂದಾಗ ಮೇಲೆ ಮೇಲೆ ಹೋಗುತ್ತಾ ಇರ್ತವೆ, ಹಿಂದಕ್ಕೆ ತಿರುಗಿ ನೋಡುತ್ತಾ ಇರ್ತವೆ. ಎದಕ್ಕಾಗಿ? ಆ ನಾಯಿಗೆ ಗೊತ್ತು, ನನ್ನ ಯಜಮಾನನು ನನ್ನ ಸಂಗಡ ಇರೋದಾದ್ರೆ ಈ ಲೋಕದಲ್ಲಿ ಯಾವುದು ಕೂಡ ನನಗೆ ಯಾವ ಹಾನಿ ಮಾಡೋದಿಲ್ಲವೆಂದು. ಆ ಯಜಮಾನನು ಅದರ ಸಂಗಡ ಇಲ್ಲದಿರುವಾಗ ಆ ನಾಯಿ ಬೇರೆ ಯಾವುದರ ತಂಟೆಗೆ ಹೋಗುವುದೇ ಇಲ್ಲ.
ಗೊಲಿಯಾತನು ಯುದ್ಧಕ್ಕಾಗಿ ಬರುತ್ತಿರುವಾಗ ದಾವೀದನು ಏನು ಹೇಳ್ತಾನೆ ಗೊತ್ತಾ? ನೀನಾದರೂ ಕತ್ತಿಯಿಂದಲೂ ಈಟಿ ಭರ್ಜಿಯಿಂದಲೂ ಬರ್ತೀಯಾದರೆ ನಾನಾದರೂ ಜೀವ ಸ್ವರೂಪನಾದ ಸೇನಾಧೀಶ್ವರನಾದ ಯೆಹೋವನ ನಾಮದಲ್ಲಿ ಬರುತ್ತೇನೆ. ದಾವೀದನ ಧೈರ್ಯವೇ ಯೆಹೋವನು. ದಾವೀದನಿಗೆ ಧೈರ್ಯವೇ ಯೆಹೋವನ ವಾಕ್ಯ. ಶ್ರಮೆ ಹಾದು ಹೋಗ್ತಾ ಇದ್ದೀರಾ, ಕಷ್ಟಗಳನ್ನು ಹಾದು ಹೋಗ್ತಾ ಇದ್ದೀರಾ, ಕಣ್ಣೀರಿನ ಕಣಿವೆ ಹಾದು ಹೋಗ್ತಾ ಇದ್ದೀರಾ, ಗಮ್ಯಕ್ಕೆ ಸೇರಬೇಕೆಂದು ಬಯಸುತ್ತಾ ಇದ್ದೀರಾ, ಗುರಿ ತಲುಪಬೇಕೆಂದು ಬಯಸುತ್ತಾ ಇದ್ದೀರಾ? ಹಾಗಾದರೆ ದೇವರು ನಿಮ್ಮೊಂದಿಗೆ ಮಾತಾಡಲು ಸಿದ್ಧವಾಗಿದ್ದಾರೆ. ಹೇಗೆ ದೇವರು ಮಾತಾಡ್ತಾರೆ ಬ್ರದರ್? ವಾಕ್ಯವನ್ನು ಓದಿರಿ. ಹೇಗೆ ದೇವರು ಮಾತಾಡ್ತಾರೆ ಬ್ರದರ್? ವಾಕ್ಯವನ್ನು ಧ್ಯಾನಿಸಿರಿ. ದೇವರ ಅದ್ಭುತವಾದ ವಾಗ್ದಾನಗಳು ಎಲ್ಲವನ್ನು ಒಂದೇ ಅಧ್ಯಾಯದಲ್ಲಿ ನೀವು ನೋಡಲು ಇಚ್ಛಿಸುವುದಾದರೆ ಕೀರ್ತನೆ 37ನೇ ಅಧ್ಯಾಯ ಸಮಯ ಸಿಕ್ಕಾಗ ಓದು ನೋಡಿ. ಆ 37ನೇ ಕೀರ್ತನೆಯಲ್ಲಿ ದೇವರ ಅದ್ಭುತವಾದ ವಾಗ್ದಾನಗಳ ಕುರಿತಾಗಿ ಕೇಳ್ತೀರಿ. ಅದ್ಭುತವಾದ ವಾಗ್ದಾನಗಳನ್ನು ನೀವು ಓದುವವರಾಗಿರ್ತೀರಿ. ಬದುಕುತ್ತೇವೆ ಎಂಬ ನಂಬಿಕೆ ನಮಗಿಲ್ಲ ಎಂದು ಪೌಲನು ಹೇಳ್ತಾನೆ. ಆದರೆ ಆ ನಂತರ ಮತ್ತೆ ಬಂದು ಹೇಳ್ತಾನೆ, ನಮಗೇನೂ ಆಗಲ್ಲ, ಕ್ಷೇಮವಾಗಿ ನಾವು ಆಚೆ ದಡಕ್ಕೆ ಸೇರುತ್ತೇವೆ. ಹೇಗೆ ಹೇಳಬಲ್ಲೆ? ರಾತ್ರಿ ದೇವರು ನನಗೆ ಪ್ರತ್ಯಕ್ಷನಾಗಿದ್ದಾರೆ, ಆತನ ಸನ್ನಿಧಿ ನಮ್ಮೊಂದಿಗಿದೆ. ಹೇಗೆ ಹೇಳಬಲ್ಲೆ? ದೇವರು ನನಗೆ ರಾತ್ರಿ ಮಾತು ಕೊಟ್ಟಿದ್ದಾರೆ, ದಡಕ್ಕೆ ಸೇರಿಸುತ್ತೇನೆ ಅಂದಿದ್ದಾರೆ. ಹೇಗೆ ಹೇಳಬಲ್ಲೆ? ದೇವರಿಗೆ ನನ್ನ ವಿಷಯದಲ್ಲಿ ಒಂದು ಪ್ರಣಾಳಿಕೆ ಇದೆ. ದೇವರು ಹೇಳಿದ್ದಾರೆ, ಪೌಲನೇ, ನಿನ್ನ ವಿಷಯದಲ್ಲಿ ನನಗೊಂದು ಪ್ರಣಾಳಿಕೆ ಇದೆ, ನಿನ್ನ ವಿಷಯದಲ್ಲಿ ನನಗೊಂದು ಉದ್ದೇಶವಿದೆ. ಈ ತೂಫಾನ್ ಆಗಲಿ, ಈ ದೊಡ್ಡ ತೂಫಾನ್ ಆಗಲಿ, ಈ ಗಾಳಿ ಬಿರುಗಾಳಿ ಆಗಲಿ ನಿನಗೇನು ಮಾಡಲ್ಲ. ಯಾಕೆ ದೇವರೇ? ನಿನ್ನ ವಿಷಯದಲ್ಲಿ ನನಗೊಂದು ದೊಡ್ಡ ಪ್ರಣಾಳಿಕೆ ಇದೆ. ಆ ಪ್ರಣಾಳಿಕೆ ನೆರವೇರಿಸುವ ಜವಾಬ್ದಾರಿಕೆ ನನ್ನ ಮೇಲಿರುವುದರಿಂದಲೇ ನಿನ್ನ ವಿಷಯದಲ್ಲಿ ಒಂದು ಆಲೋಚನೆ ಮಾಡಿಕೊಂಡಿದ್ದೇನೆ, ಒಂದು ಯೋಚನೆ ಮಾಡಿಕೊಂಡಿದ್ದೇನೆ, ಒಂದು ಉದ್ದೇಶವಿದೆ, ಒಂದು ದರ್ಶನವಿದೆ, ಒಂದು ಪ್ರಣಾಳಿಕೆ ಇದೆ. ಆ ಪ್ರಣಾಳಿಕೆಯನ್ನು ನಾನು ಖಚಿತವಾಗಿ 600 ಆಗಲಿ 106 ಆಗಲಿ ನೆರವೇರಿಸುತ್ತೇನೆ. ಮತ್ತೆ ಈ ದೊಡ್ಡ ತುಫಾನಿನ ಸಂಗತಿ ಏನು? ಅದು ನಿನಗೇನು ಮಾಡಲ್ಲಯ್ಯ. ಈ ದೊಡ್ಡ ತುಫಾನು ನಿನಗೇನು ಮಾಡುವುದಿಲ್ಲ. ಯಾಕೆಂದರೆ ನಿನ್ನ ವಿಷಯದಲ್ಲಿ ನಾನು ಆಲೋಚನೆ ಹಾಕಿಕೊಂಡಿದ್ದೇನೆ, ನಿನ್ನ ವಿಷಯದಲ್ಲಿ ದೊಡ್ಡ ಆಲೋಚನೆ ಹಾಕಿಕೊಂಡಿದ್ದೇನೆ. ನೀನು ಕೇವಲ ಸಾಮಾನ್ಯ ಮನುಷ್ಯರಿಗೆ ಮಾತ್ರವಲ್ಲ, ರಾಜರುಗಳಿಗೂ ಚಕ್ರವರ್ತಿಗಳಿಗೂ ಸುವಾರ್ತೆ ಪ್ರಕಟಿಸಬೇಕಾಗಿದೆ ಎಂಬ ಈ ಉನ್ನತವಾದ ಪ್ರಣಾಳಿಕೆಗಳನ್ನು ನಿನ್ನ ವಿಷಯದಲ್ಲಿ ಹಾಕಿಕೊಂಡಿದ್ದೇನೆ. ಈ ಬಿರುಗಾಳಿ ತುಫಾನು ನಿನಗೇನು ಮಾಡಲ್ಲ. ಎಷ್ಟು ಜನ ಈ ದಿನ ನಂಬುತ್ತೀರಿ ದೇವರು ನಿಮ್ಮ ವಿಷಯದಲ್ಲಿ ಉನ್ನತವಾದ ಆಲೋಚನೆ ಪ್ರಣಾಳಿಕೆ ಹಾಕಿಕೊಂಡಿದ್ದಾರೆಂದು? ನಿಮ್ಮ ವಿಷಯದಲ್ಲಿ ಎಷ್ಟೋ ಉನ್ನತವಾದ ಯೋಚನೆಗಳನ್ನು ಉದ್ದೇಶಗಳನ್ನು ಹಾಕಿಕೊಂಡಿರುವ ದೇವರು ಯಾಕೆ ತಾನೇ ನಿರ್ದಾಕ್ಷಿಣ್ಯವಾಗಿ ನಡು ಸಮುದ್ರದಲ್ಲಿ ಮುಳುಗುವಂತೆ ಬಿಟ್ಟು ಬಿಡುತ್ತಾರೆ? ಆತನು ನಿಮ್ಮನ್ನು ಮುಳುಗಿ ಹೋಗಲು ಬಿಡುವುದಿಲ್ಲ. ಯಾಕೆಂದರೆ ನೀವೇ ಈಗ ತಾನೇ ಕೈ ಎತ್ತಿದ್ದೀರಲ್ಲವೇ, ದೇವರು ನನ್ನ ವಿಷಯದಲ್ಲಿ ಉನ್ನತವಾದ ಉದ್ದೇಶ ಹಾಕಿಕೊಂಡಿದ್ದಾರೆಂದು. ಮತ್ತೆ ದೇವರು ನಿಮ್ಮ ವಿಷಯದಲ್ಲಿ ಉನ್ನತವಾದ ಉದ್ದೇಶ ಹಾಕಿಕೊಂಡಿರೋದಾದ್ರೆ ಮತ್ತೆ ಯಾವ ರೀತಿಯಾಗಿ ಇದ್ದ ಸ್ಥಳದಲ್ಲೇ ನಡು ಸಮುದ್ರದಲ್ಲಿ ಮುಳುಗಲು ಬಿಡುತ್ತಾರೆ? ನಿಮ್ಮ ಜೀವಿತ ಹೇಗೆ ನಾಶವಾಗಲು ಬಿಡುತ್ತಾರೆ ಹೇಳಿ? ಆತನು ನಿಮ್ಮ ಜೀವಿತ ನಾಶವಾಗಲು ಬಿಡುವುದೇ ಇಲ್ಲ ಪ್ರಿಯರೇ, ಯಾಕೆಂದರೆ ನಿಮ್ಮ ವಿಷಯದಲ್ಲಿ ಪ್ರಣಾಳಿಕೆ ಹಾಕಿಕೊಂಡಿದ್ದಾರೆ. ಅವನ ಜೀವಿತವು ಆ ತೂಫಾನಿನಿಂದ ಬಡಿದುಕೊಂಡು ಹೋಗಲಾರದ ಹಾಗೆ ಒಂದು ಲಂಗರವನ್ನು, ಆತ್ಮಿಕ ಲಂಗರವನ್ನು ಸಮುದ್ರದಲ್ಲಿ ಬಿಡ್ತಾನೆ. ಯಾವುದು ಆ ಲಂಗರ? ದೇವರ ಪ್ರಸನ್ನತೆ. ಎರಡನೇ ಲಂಗರವನ್ನು ಬಿಡುತ್ತಾನೆ. ಏನಾಗಿತ್ತು? ದೇವರ ಪ್ರಮಾಣ. ಮೂರನೇ ಲಂಗರ ಕೂಡ ಬಿಡುತ್ತಾನೆ. ಏನದು? ದೇವರ ಪ್ರಣಾಳಿಕೆ. ಆತ್ಮಿಕತೆ ಇಲ್ಲದಂಥವರು ಆ ಹಡಗು ಬಡಿದುಕೊಂಡು ಹೋಗಲಾರದಂತೆ 4 ಲಂಗರ ಹಾಕಿದ್ದಾರೆ ಎಂದು ಬೈಬಲ್ ಹೇಳ್ತದೆ. ಆದರೆ ಆಧ್ಯಾತ್ಮಿಕ ಜೀವಿತದಲ್ಲಿ ಪೌಲನು ಕೊಚ್ಚಿಕೊಂಡು ಹೋಗದಂತೆ ಪೌಲನು ಕೂಡ 4 ಲಂಗರಗಳನ್ನು ಹಾಕ್ತಿದ್ದಾನೆ. ದೇವರ ಪ್ರಸನ್ನತೆ ಅಂದರೆ ಆತನ ಸನ್ನಿಧಿ ಎಂಬ ಲಂಗರ ಹಾಕುತ್ತಾನೆ. ದೇವರ ಪ್ರಮಾಣ ಅಂದರೆ ವಾಗ್ದಾನ ಎಂಬ ಲಂಗರ ಹಾಕುತ್ತಾನೆ. ದೇವರ ಪ್ರಣಾಳಿಕೆ ಅಂದರೆ ದೇವರ ಚಿತ್ತವೆಂಬ ಲಂಗರ ಹಾಕುತ್ತಾನೆ. ಪ್ರತಿ ಶ್ರಮೆಯ ಹಿಂದೆ ದೇವರ ಉದ್ದೇಶವಿದೆ. ಈ ದಿನ ಯಾವ ಶ್ರಮೆ ಹಾದು ಹೋಗ್ತಾ ಇದ್ದೀರೋ, ಯಾವ ತುಫಾನು ಹಾದು ಹೋಗ್ತಾ ಇದ್ದೀರೋ, ಯಾವ ಆರ್ಥಿಕ ತೊಂದರೆ ಹಾದು ಹೋಗ್ತಾ ಇದ್ದೀರೋ, ಯಾವ ಅನಾರೋಗ್ಯ ಹಾದು ಹೋಗ್ತಾ ಇದ್ದೀರೋ, ಯಾವ ಆಪತ್ತು ಹಾದು ಹೋಗ್ತಾ ಇದ್ದೀರೋ ಗೊತ್ತಿಲ್ಲ. ಸಹೋದರ ಸಹೋದರಿಯರೇ, ಇವೆಲ್ಲವುಗಳ ಹಿಂದೆ ದೇವರು ಒಂದು ಉನ್ನತವಾದ ಉದ್ದೇಶ ಹಾಕಿಕೊಂಡಿದ್ದಾರೆ. ಬೈಬಲ್ ಹೇಳ್ತದೆ, ದೇವರನ್ನು ಪ್ರೀತಿಸುವವರ ಹಿತಕ್ಕಾಗಿ, ಅಂದರೆ ಆತನ ದಯಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರಿಗೆ ಸಮಸ್ತವು ಮೇಲುಂಟು ಮಾಡುವುದಕ್ಕಾಗಿ ಸಮಕೂಡಿ ನಡೆಯುತ್ತವೆ. ಈ ದಿನ ಎಲ್ಲವೂ ನಿಮ್ಮ ಜೀವಿತದಲ್ಲಿ ಅಸ್ತವ್ಯಸ್ತವಾಗಿ ಕಾಣಿಸಬಹುದು, ಆಟಂಕವಾಗಿ ಕಾಣಿಸಬಹುದು, ಅಭ್ಯಂತರವಾಗಿ ಕಾಣಿಸಬಹುದು, ನಿಮ್ಮನ್ನು ಅನಾಥರನ್ನಾಗಿ ಮಾಡುವಂತೆ ಕಾಣಿಸಬಹುದು. ಆದರೆ ಇವೆಲ್ಲವುಗಳ ಮಧ್ಯ ದೇವರು ನಿಮ್ಮ ಜೀವಿತದಲ್ಲಿ ತನ್ನ ಚಿತ್ತವನ್ನು ನೆರವೇರಿಸುತ್ತಾರೆ, ನಿಮ್ಮನ್ನು ಸೇರಿಸಬೇಕಾದ ಗಮ್ಯಕ್ಕೆ ಸೇರಿಸುತ್ತಾರೆ, ನಿಮಗೆ ಕೊಡಬೇಕಾದ ಬಹುಮಾನವನ್ನು ಖಂಡಿತವಾಗಿಯೂ ನಿಮಗೆ ಕೊಟ್ಟೇ ಕೊಡುತ್ತಾರೆ. ಅನ್ಯಾಯ ಮಾಡಲು ಆತನು ನರ ಮನುಷ್ಯನು ಅಲ್ಲವೇ ಅಲ್ಲ. ಒಂದು ದಿನ ಜಾರ್ಜ್ ವಿಟ್ಫೀಲ್ಡ್ ಎಂಬ ಭಕ್ತನು ಸುವಾರ್ತೆ ಸೇವೆ ಮಾಡಿದ ನಂತರ ಕೆಲವೊಂದು ಜನರು ಕಾಣಿಕೆಗಳನ್ನು ಕೊಟ್ಟರು, ಕೆಲವೊಂದು ನಾಣ್ಯಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಅವರ ಸೇವೆಗೆ ಆ ಕಾಣಿಕೆಗಳು ಎಷ್ಟೋ ಅವಶ್ಯಕವಾಗಿದ್ದುವು. ಆಶಿಸಿದ್ದು ಹೆಚ್ಚಾಗಿತ್ತು, ಆದರೆ ಬಂದ ಕಾಣಿಕೆ ಮಾತ್ರ ಬಹಳ ಕಡಿಮೆಯಾಗಿತ್ತು. ಸರಿ ಅಂತ ಹೇಳಿ ಅವುಗಳನ್ನೇ ತನ್ನ ಕೋಟು ಒಳಗಡೆ ಹಾಕಿಕೊಂಡು ಕುದುರೆ ಹತ್ತಿ ತಿರುಗಿ ಲಂಡನ್ಗೆ ಬರುತ್ತಾ ಇದ್ರು. ಹಾಗೆ ಅರಣ್ಯ ಮಾರ್ಗದಲ್ಲಿ ತಿರುಗಿ ಲಂಡನ್ಗೆ ಅವರು ಬರುತ್ತಿರುವ ಸಮಯದಲ್ಲಿ ಅಕಸ್ಮಾತ್ತಾಗಿ ಕಳ್ಳರು ಎದುರಾಗ್ತಾರೆ. ನಿನ್ನ ಹತ್ರ ಏನಿದೆ ಹೇಳು. ನನ್ನ ಹತ್ತಿರ ಏನೂ ಇಲ್ಲ ಅಂದ್ರು. ಈಗ ತಾನೇ ದೇವರ ವಾಕ್ಯ ಸಾರಿದ್ದಕ್ಕೆ ಸ್ವಲ್ಪ ಕಾಣಿಕೆ ಕೊಟ್ಟಿದ್ದಾರೆ, ಆ ಕಾಣಿಕೆ ನನ್ನ ಕೋಟಲ್ಲಿವೆ ಅಂದ್ರು. ತೆಗಿ ಆ ಕಾಣಿಕೆಗಳನ್ನು. ನಾನು ಸೇವೆ ಮಾಡಬೇಕಾದರೆ ಈ ಕಾಣಿಕೆಗಳು ನನಗೆ ಎಷ್ಟೋ ಅವಶ್ಯಕವಾಗಿದೆ. ಬಂದ ಕಾಣಿಕೆ ಬಹಳ ಕಡಿಮೆ, ಈ ಕಾಣಿಕೆ ನನಗೆ ಎಷ್ಟೋ ಅವಶ್ಯಕವಾಗಿದೆ. ಅದರಲ್ಲೂ ಈಗ ಈ ಕಾಣಿಕೆಯೆಲ್ಲ ಕಳ್ಳರು ತೆಗೆದುಕೊಳ್ತಿದ್ದಾರೆ. ಒಂದು ಕಡೆ ನಿರಾಶರಾಗುತ್ತಲೇ ಪಾಕೆಟ್ನಲ್ಲಿರುವ ಕಾಣಿಕೆಗಳನ್ನೆಲ್ಲ ಆ ಕಳ್ಳರಿಗೆ ಕೊಡ್ತಾರೆ. ಆ ಕಳ್ಳರು ಕಾಣಿಕೆ ತೆಗೆದುಕೊಂಡು ಹೋಗುತ್ತಿರುವಾಗ ಒಬ್ಬನು ಹಿಂತಿರುಗಿ ಬರ್ತಾನೆ. ಮತ್ತೆ ನೀನು ಹಾಕಿರುವ ಕೋಟಿನ ಸಂಗತಿಯೇನು? ಅದು ಎಷ್ಟೋ ಚೆನ್ನಾಗಿದೆ ಅಲ್ಲವೇ? ಆ ಕೋಟ್ ಕೂಡ ನನಗೆ ಕೊಡು ಅಂದ. ಇನ್ನೇನು ಮಾಡಬೇಕು? ತಾವು ಹಾಕಿಕೊಂಡಿರುವ ಕೋಟನ್ನು ಮೆಲ್ಲಗೆ ಬಿಚ್ಚಿಕೊಟ್ರು. ಅಲ್ಲಿರುವ ಕಳ್ಳ ಸ್ವಲ್ಪ ನಿಲ್ಲು ಅಂತ ಹೇಳಿ ತಾನು ಹಾಕಿರುವ ಹಳೆ ಕೋಟ್ ಪಕ್ಕದಲ್ಲಿ ಎಸೆದು ಜಾರ್ಜ್ ವಿಟ್ಫೀಲ್ಡ್ ಎಂಬ ಸುವಾರ್ತಿಕನು ಕೊಟ್ಟ ಕೋಟನ್ನು ಹಾಕಿಕೊಂಡ. ಚೆನ್ನಾಗಿ ಫಿಟ್ ಆಯಿತು. ಚೆನ್ನಾಗಿದೆಯಾ ಎಂದು ಕೇಳಿದ. ಚೆನ್ನಾಗಿದೆ ಅಂದ್ರು. ಆ ಕಳ್ಳ ತನ್ನ ಹಳೆಯ ಕೋಟು, ಇದು ಹೊಲಸಾದ ಕೋಟು, ಇದು ನನಗೆ ಬೇಡ ಅಂತ ಹೇಳಿ ಜಾರ್ಜ್ ವಿಟ್ಫೀಲ್ಡ್ ಮುಖಕ್ಕೆ ಎಸೆದ. ಆ ಕಳ್ಳ ಅವರ ಕೋಟನ್ನು ಕಾಣಿಕೆಗಳನ್ನು ತೆಗೆದುಕೊಂಡು ಹೋದ. ದುರ್ವಾಸನೆಯಿಂದ ಕೂಡಿದ ಆ ಕೋಟ ಚಳಿಯಲ್ಲಿ ಹಾಕಿಕೊಂಡು ಜಾರ್ಜ್ ವಿಟ್ಫೀಲ್ಡ್ ಮನೆಗೆ ಬಂದು ದೇವರಿಗೆ ಕೇಳ್ತಾರೆ, ಇದೇನು ದೇವ್ರೇ, ಸೇವೆಯಲ್ಲಿ ಬಹಳಷ್ಟು ಅವಶ್ಯಕತೆ ಇದೆ, ಆರ್ಥಿಕವಾಗಿ ಬಹಳಷ್ಟು ಅವಶ್ಯಕತೆ ಇದೆ ಎಂದು ಎಷ್ಟೋ ಆಸೆಯಿಂದ ಹೋದೆ, ದೇವರ ವಾಕ್ಯವನ್ನು ಸಾರಿದೆ, ದೇವರ ವಾಕ್ಯ ಸಾರಿದ್ದಕ್ಕಾಗಿ ಬರುವ ಕಾಣಿಕೆಯಿಂದ ಸೇವೆಯ ಅವಶ್ಯಕತೆ ತೀರುತ್ತೆ ಅಂದುಕೊಂಡೆ. ಆದರೆ ತಿರುಗಿ ಬರುತ್ತಾ ಇರುವ ಸಮಯದಲ್ಲಿ ಏನಿದು ಆಪತ್ತು, ಏನಿದು ಕಷ್ಟ, ನನಗಿರುವ ಕಾಣಿಕೆಗಳು ಹೊರಟೋದು, ಇರುವ ಕೋಟು ಹೊರಟೋಯ್ತು, ಈಗ ನಾನು ಏನ್ ಮಾಡಲಿ ದೇವರೇ, ಯಾಕೆ ನನಗೆ ಈ ಕಷ್ಟ ಅನುಮತಿಸಿದ್ದೀರಿ, ಯಾಕೆ ನನ್ನನ್ನು ಈ ರೀತಿಯಾಗಿ ನನ್ನನ್ನು ದೋಚಿಕೊಳ್ಳುವಂತೆ ಅವಕಾಶ ಕೊಟ್ಟಿದ್ದೀರಿ, ಏನಿದು ದೇವರೇ ಎಂದು ಹೀಗೆ ದುಃಖದಿಂದ ಬಾಧೆ ಪಡ್ತಾ ಇದ್ರು. ಹಾಗೆ ಬಾಧೆ ಪಡ್ತಾ ಬಾಧೆ ಪಡ್ತಾ ಆ ಸೂಟು, ಅಂದರೆ ಆ ಕಳ್ಳ ಕೊಟ್ಟಿರುವ ಸೂಟನ್ನು ತೆಗೆದು ಜೋತಾಕಲು ಹೋದ್ರು. ಹಾಗೆ ಜೋತ್ ಹಾಕುವಾಗ ತಕ್ಷಣವೇ ಅದು ಕೆಳಗೆ ಬೀಳುತ್ತೆ. ಕೆಳಗೆ ಬಿದ್ದಾಗ ಅದರೊಳಗಡೆಯಿಂದ ಬಂಗಾರದ ನಾಣ್ಯಗಳು ಹೊರಬಿದ್ದವು. ಆಶ್ಚರ್ಯವೆನಿಸಿತು, ಏನಿದು, ಅಯ್ಯೋ ಬಂಗಾರದ ನಾಣ್ಯಗಳು ಹೊರಬಿದ್ದುವಲ್ಲವೇ ಎಂಬುದಾಗಿ ಕೈ ಹಾಕಿ ಆ ಕೋಟ್ ಒಳಗಡೆ ನೋಡಿದ್ರೆ ಎಷ್ಟೋ ಬಂಗಾರದ ನಾಣ್ಯಗಳಿದ್ವು. ಆ ದಿನ ಆ ಕಳ್ಳ ಜಾರ್ಜ್ ವಿಟ್ಫೀಲ್ಡ್ ಅವರ ಕೋಟನ್ನು ಕಸ್ಕೊಂಡು ಹಾಕಿಕೊಂಡು ಹೋದ. ಆದರೆ ತನ್ನ ಕೋಟ್ ಒಳಗಡೆ ಇರುವ ಬಂಗಾರ ಮರ್ತು ಹೋದ. ಬಂಗಾರದ ನಾಣ್ಯಗಳಿಂದ ಕೂಡಿರುವ ಕೋಟನ್ನು ತಂದು ಜಾರ್ಜ್ ವಿಟ್ಫೀಲ್ಡ್ಗೆ ಕೊಡ್ತಾನೆ. ಕಳ್ಕೊಂಡಿದ್ದೇನೋ ಆ ಅಲ್ಪವಾದದ್ದು, ಹೊಂದಿಕೊಂಡಿರುವುದೇನೋ ಅಪಾರವಾದದ್ದು. ಕೇಳಿ ಸಹೋದರ ಸಹೋದರಿಯರೇ, ಈ ಪಾಠ ಜಾರ್ಜ್ ವಿಟ್ಫೀಲ್ಡ್ಗೆ ದೇವ್ರು ಯಾಕೆ ಕಲಿಸಿದ್ರು ಗೊತ್ತಾ? ನೀನಂದ್ಕೊಂಡೆ ಏನೋ ಕಳೆದುಕೊಂಡಿದ್ದೀಯೆಂದು, ಆದರೆ ನೀನು ನನ್ನ ಸೇವೆ ಮಾಡ್ತಾ ನನ್ನ ಚಿತ್ತ ಮಾಡುತ್ತಾ ಇರುವುದರಿಂದ ಕಳೆದುಕೊಂಡಿರುವಂತೆ ಕಾಣಿಸಿಕೊಳ್ಳುತ್ತಾ ಇದೆ. ಆದರೆ ಹಾಗೆ ಕಳೆದುಕೊಂಡಿರುವುದರಲ್ಲಿಯೂ ಆದಾಯವಿದೆ ಎಂಬ ಸತ್ಯವನ್ನು ಮರೆಯಬಾರದು. ಈ ದಿನ ಯಾರಾದರೂ ಇದ್ದೀರಾ ದೊಡ್ಡ ತುಫಾನಿನಲ್ಲಿ ಎಲ್ಲವನ್ನು ಕಳ್ಕೊಳ್ತಿದ್ದೇನೆ ಅನ್ನುವವರು? ಈ ಶ್ರಮೆಗಳಿಂದ, ಈ ಕಷ್ಟಗಳಿಂದ, ಈ ಹೋರಾಟಗಳಿಂದ ನಾನು ಎಲ್ಲವನ್ನು ಕಳ್ಕೊಳ್ತಿದ್ದೇನೆ ಎಂದು ಯೋಚಿಸಿ ನಿರುತ್ಸಾಹಗೊಳ್ಳುವಂಥವ್ರು ಯಾರಾದರೂ ಇದ್ದೀರಾ? ಹಾಗಾದರೆ ಪೌಲನ ಹಾಗೆ ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಆತನ ಸನ್ನಿಧಿಯನ್ನು ಕೋರಿಕೊಳ್ಳಿರಿ, ಅನುಭವಿಸಿರಿ, ಆತನ ವಾಗ್ದಾನವನ್ನು ಹೊಂದಿಕೊಳ್ಳಿರಿ, ನಂಬಿಕೆ ಇಡೀರಿ. ನಿಮ್ಮ ವಿಷಯದಲ್ಲಿ ದೇವರು ಉನ್ನತವಾದ ಪ್ರಣಾಳಿಕೆ ಹಾಕಿಕೊಂಡಿದ್ದಾರೆ ಎಂಬ ಸತ್ಯವನ್ನು ಗ್ರಹಿಸಿಕೊಳ್ಳಿರಿ, ಗ್ರಹಿಸಿಕೊಂಡು ಧೈರ್ಯ ತಂದುಕೊಳ್ಳಿರಿ. ಕೊನೆಯದಾಗಿ ದೇವರ ಪ್ರೀತಿಯ ಮಧ್ಯಸ್ಥಿಕೆ ದೇವರ ಸೇವಕನ ವಿಷಯದಲ್ಲಿ ಸಂಭವಿಸುವ ಪ್ರತಿ ವಿಷಯದಲ್ಲಿಯೂ ಇದೆ ಎಂಬ ಸತ್ಯವನ್ನು ಮರೆಯಬೇಡಿರಿ. ಇದೇ ಅಪೊಸ್ತಲರ ಕೃತ್ಯ 27ನೇ ಅಧ್ಯಾಯ 25ನೇ ವಚನದಲ್ಲಿ ಏನ್ ಹೇಳ್ತಾನೆ ನೋಡಿ. ಆದುದರಿಂದ ಜನರೇ ಧೈರ್ಯವಾಗಿರಿ, ನನಗೆ ದೂತನು ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ನಾನು ದೇವರನ್ನು ನಂಬುತ್ತೇನೆ. ನೀವು ಜಾಗ್ರತೆಯಿಂದ ಇಡೀ ಅಧ್ಯಾಯವನ್ನು ಓದಿ ನೋಡುವುದಾದರೆ ಅವರೆಲ್ಲರೂ ಕೂಡ ಕ್ಷೇಮವಾಗಿ ದಡಕ್ಕೆ ಸೇರುತ್ತಾರೆ.
ಕ್ಷೇಮವಾಗಿ ಅವರೆಲ್ಲರೂ ದಡಕ್ಕೆ ಸೇರಲ್ಪಟ್ಟಿರುವುದರಿಂದಲೇ ಆ ನಂತರ ಪೌಲನು ಅನೇಕ ಪತ್ರಗಳನ್ನು ಬರೆಯುತ್ತಾನೆ. ಈ ದಿನ ನೀವು ಒಂದು ಅದ್ಭುತವಾದ ಸತ್ಯವನ್ನು ತಿಳಿದುಕೊಳ್ಳಬೇಕು. ಅದೇನೆಂದರೆ, ನಿಮಗಿರುವಂತಹ ಶ್ರಮೆಗಳಲ್ಲಿ, ಕಷ್ಟಗಳಲ್ಲಿ ಹಾಗೂ ಹೋರಾಟಗಳಲ್ಲಿ ದೇವರ ಪ್ರೀತಿಯ ಮಧ್ಯಸ್ಥಿಕೆ ಇದೆ. ಆತನ ಪ್ರೀತಿಯ ಮಧ್ಯಸ್ಥಿಕೆ ಇಲ್ಲದೆ ನಿಮ್ಮ ಜೀವಿತದಲ್ಲಿ ಯಾವ ಕಾರ್ಯ ಆಗುವುದೇ ಇಲ್ಲ ಪ್ರಿಯರೇ. ಅದು ಯಾರ ವಿಷಯದಲ್ಲಿ ಎನ್ನುವಾಗ ದೇವರನ್ನು ಪ್ರೀತಿಸುವವರ ವಿಷಯದಲ್ಲಿ. ರೋಮಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಚನ ಓದುತ್ತಿದ್ದೇನೆ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ, ಏನಂತೆ, ಅವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗಿ ನಡೆಯುತ್ತವೆ ಎಂದು ನಮಗೆ ಗೊತ್ತು. ನೀವು ದೇವರನ್ನು ಪ್ರೀತಿಸ್ತಾ ಇದ್ದೀರಾ? ಹಾಗಾದರೆ ಕೇಳ್ರಿ, ನಿಮ್ಮ ಹಿತಕ್ಕಾಗಿಯೇ ಎಲ್ಲಾ ಕಾರ್ಯಗಳನ್ನು ಅನುಕೂಲವಾಗಿ ನೆರವೇರಿಸುತ್ತಾರೆ. ನಿಮ್ಮ ಶ್ರಮೆಯ ಹಿಂದೆ, ನಿಮ್ಮ ಕಷ್ಟದ ಹಿಂದೆ, ನಿಮ್ಮ ಹೋರಾಟದ ಹಿಂದೆ ದೇವರ ಪ್ರೀತಿಯ ಮಧ್ಯಸ್ಥಿಕೆ ಇದೆ. ಯೋಸೇಫನು ದ್ವೇಷಿಸಲ್ಪಟ್ಟ, ದೂಷಿಸಲ್ಪಟ್ಟ, ಮಾರಾಟ ಮಾಡಲ್ಪಟ್ಟ, ಬಂದಿಯಾಳಾಗಿ ಐಗುಪ್ತ್ಯರಿಗೆ ಮಾರಿ ಹಾಕಲ್ಪಟ್ಟ, ಶೋಧಿಸಲ್ಪಟ್ಟ, ಸೆರೆಮನೆಯೊಳಗೆ ಹಾಕಲ್ಪಟ್ಟ. ಈ ಎಲ್ಲಾ ಕಾರ್ಯಗಳು ನಡೆಯುತ್ತಿವೆ. ದೇವರೇ ಕಾರ್ಯಗಳನ್ನು ಮಾಡಿದ್ರು? ಇಲ್ಲ. ದೇವರೇ ಕೆಲಸ ಇಟ್ಕೊಂಡು ಅವರಿಂದ ಮಾರಾಟ ಮಾಡಿಸಿದ್ರು? ಮಾಡಿಸಲಿಲ್ಲ. ದೇವರೇ ಬಂದಿಯಾಳಾಗಿ ಆ ಮನೆಗೆ ಕಳಿಸಿದ್ರು? ಕಳಿಸಲಿಲ್ಲ. ಮತ್ತೆ ಇದೆಲ್ಲ ಯಾಕೆ ನಡೆಯಿತು? ಇದೆಲ್ಲ ನಡೆಯುವುದಕ್ಕಾಗಿ ದೇವರೇ ಅನುಮತಿಸಿದ್ರು. ಯಾಕೆಂದರೆ ದೇವರು ಅಬ್ರಹಾಮನಿಗೆ ಹೇಳುತ್ತಾರೆ, ನಿನ್ನ ಸಂತತಿಯವರು ತಾವು ಅರಿಯದೇ ಇರುವ ದೇಶಕ್ಕೆ ಹೋಗಿ 400 ವರ್ಷಗಳವರೆಗೂ ಅವರು ಅಲ್ಲಿ ಇರುವಂಥವರಾಗಿರ್ತಾರೆ. ಆ ನಂತರ ನಿನ್ನ ಸಂತತಿಯವರನ್ನು ನಾನು ನಿನಗೆ ಮಾಡಿದ ವಾಗ್ದಾನ ಭೂಮಿಗೆ ನಡೆಸುತ್ತೇನೆ. ಆದಿಕಾಂಡ 15ನೇ ಅಧ್ಯಾಯದಲ್ಲಿ ದೇವರು ಹೇಳಿದ ಪ್ರಕಾರವೇ ಯಾಕೋಬನು ತನ್ನ ಕುಟುಂಬ ಸಹಿತವಾಗಿ ಐಗುಪ್ತ ದೇಶಕ್ಕೆ ಹೋಗಬೇಕಾಗ್ತದೆ. 400 ವರ್ಷಕ್ಕಿಂತಲೂ ಹೆಚ್ಚಾಗಿ ಅವನ ಸಂತತಿಯಲ್ಲಿ ಉಳ್ಕೊಳ್ಳಬೇಕಾಗುತ್ತೆ. ಕಾರಣವೇನೆಂದರೆ ಅದರ ಹಿಂದೆ ದೇವರ ಪ್ರೀತಿಯ ಮಧ್ಯಸ್ಥಿಕೆ ಇದೆ. ಈ ದಿನ ನೀವು ಎದುರಿಸುತ್ತಿರುವ ಅನಾನುಕೂಲ ವಾತಾವರಣದ ಹಿಂದೆ, ನೀವು ಎದುರಿಸುತ್ತಿರುವ ಹೋರಾಟದ ಹಿಂದೆ ದೇವರ ಪ್ರೀತಿಯ ಮಧ್ಯಸ್ಥಿಕೆ ಇದೆ. ನೀವು ದೇವರ ಚಿತ್ತದ ಪ್ರಕಾರ ಜೀವಿಸುವ ವ್ಯಕ್ತಿಯಾಗಿರೋದಾದ್ರೆ ಯಾಕೆ ದೇವರು ಅದನ್ನು ನಿಮಗಾಗಿ ಅನುಮತಿಸಿದ್ದಾರೆ ಗೊತ್ತಾ? ನಿಮ್ಮ ಹಿತಕ್ಕಾಗಿಯೇ. ಯಾಕೆ ದೇವರು ಅದನ್ನು ನಿಮ್ಮ ಜೀವಿತದಲ್ಲಿ ಬರಗೊಡಿಸಿದ್ದಾರೆ ಗೊತ್ತಾ? ನಿಮ್ಮ ಹಿತಕ್ಕಾಗಿಯೇ. ದೇವರನ್ನು ಪ್ರೀತಿಸುವವರಿಗೆ, ಅಂದರೆ ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂತಹ ಪ್ರತಿಯೊಬ್ಬರಿಗೂ ಸಮಸ್ತವೂ, ಕೆಲವೊಂದು ವಿಷಯಗಳಲ್ಲ, ಸಮಸ್ತವೂ ಮೇಲುಂಟು ಮಾಡುವುದಕ್ಕಾಗಿಯೇ ಅನುಕೂಲವಾಗಿ ನಡೆಯುತ್ತವೆ ಎಂಬ ಈ ಸತ್ಯ ಪೌಲನು ಗ್ರಹಿಸಿಕೊಂಡಿರುವುದರಿಂದಲೇ ಎಲ್ಲರೂ ಉಪವಾಸವಾಗಿದ್ದರು, ಯಾರೊಬ್ಬರೂ ಊಟ ಮಾಡಲಿಲ್ಲ. ಆಗ ಪೌಲನು ಎದ್ದು ನಿಂತು ಹೇಳ್ತಾನೆ, ಜನರೇ, ನೀವು ರಾತ್ರಿ ಹಗಲು ಊಟ ಮಾಡುತ್ತಾ ಇಲ್ಲ, ಕಣ್ಣಿಗೆ ನಿದ್ರೆ ಇಲ್ಲ, ತಿಂಡಿ ಇಲ್ಲ, ನನ್ನ ಮಾತು ಕೇಳಿರಿ, ನಮ್ಗೆ ಯಾವ ಹಾನಿ ಆಗಲ್ಲ ಎಂದು ಹೇಳಿ ಎಲ್ಲರನ್ನೂ ಧೈರ್ಯಪಡಿಸಿ ಎಲ್ಲರಿಗೂ ಆಹಾರ ಬಡಿಸಿ ಅವರಿಗೆ ಹೇಳ್ತಾನೆ, ನಾವು ಕ್ಷೇಮವಾಗಿ ಆಚೆ ದಡಕ್ಕೆ ಸೇರುತ್ತೇವೆ. ಯಾಕೆ? ಎದಕ್ಕಾಗಿ? ದೇವರ ಪ್ರಸನ್ನತೆ ನನ್ನ ಸಂಗಡ ಇದೆ, ದೇವರ ಪ್ರಮಾಣ ನನ್ನೊಂದಿಗಿದೆ, ದೇವರ ಪ್ರಣಾಳಿಕೆ ನನ್ನ ವಿಷಯದಲ್ಲಿದೆ, ನಡೆಯುತ್ತಿರುವ ಸಮಸ್ತ ಕಾರ್ಯದಲ್ಲಿ ದೇವರ ಪ್ರೀತಿಯ ಮಧ್ಯಸ್ಥಿಕೆ ಕೂಡ ಇದೆ ಎಂಬ ಸತ್ಯ ನಾನು ಗ್ರಹಿಸಿದ್ದೇನೆ. ಅದಕ್ಕಾಗಿಯೇ ಧೈರ್ಯವಾಗಿದ್ದೇನೆ, ನೀವು ಧೈರ್ಯವಾಗಿರಿ ಅನ್ನುತ್ತಿದ್ದೇನೆ. ಈ ದಿನ ದೇವರ ಸನ್ನಿಧಿ ನಿಮ್ಮ ಸಂಗಡ ಇರೋದಾದ್ರೆ, ಈ ದಿನ ದೇವರ ವಾಕ್ಯ ನಿಮ್ಮ ಸಂಗಡ ಇರೋದಾದ್ರೆ, ಈ ದಿನ ದೇವರ ಪ್ರಣಾಳಿಕೆ ನಿಮ್ಮ ಸಂಗಡ ಇರೋದಾದ್ರೆ, ಈ ದಿನ ನಿಮ್ಮ ಸುತ್ತಲೂ ಆವರಿಸಿರುವ ಅನಾನುಕೂಲವಾದ ವಾತಾವರಣಗಳು ಹಾಗೂ ಪರಿಸ್ಥಿತಿಗಳು ಇರೋದಾದರೆ ಅವುಗಳ ಹಿಂದೆ ದೇವರ ಪ್ರೀತಿಯ ಮಧ್ಯಸ್ಥಿಕೆ ಇದೆ ಎಂಬ ಸತ್ಯವನ್ನು ನೀವು ಗ್ರಹಿಸಿಕೊಳ್ಳುವುದಾದರೆ ಯಾವುದೇ ತೂಫಾನಿಗೆ ನೀವು ಭಯಪಡುವ ಅವಶ್ಯಕತೆ ಇರುವುದೇ ಇಲ್ಲ. ನಿಮ್ಮನ್ನು ಸೇರಿಸಬೇಕಾದ ದಡಕ್ಕೆ ನನ್ನ ದೇವರು ಖಂಡಿತವಾಗಿಯೂ ಸೇರಿಸುತ್ತಾರೆ. ಇದನ್ನು ನಂಬಿ ವಿಶ್ವಾಸವಿಡುವಂಥವರು ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಪ್ರತಿಯೊಬ್ಬರ ಹೃದಯ ಅರಿತು ಮಾತಾಡುವ ದೇವರಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರಗಳು. ದೊಡ್ಡ ತೂಫಾನಿಗೆ ಸಿಕ್ಕಾಕೊಂಡ ಹಡಗು, ಭಯಂಕರವಾದ ತೂಫಾನಿಗೆ ಸಿಕ್ಕಾಕೊಂಡ ಮನುಷ್ಯರು, ಇನ್ನು ಬದುಕುತ್ತೇವೆ ಎಂಬ ನಂಬಿಕೆಯೇ ಕಳೆದುಕೊಂಡಿರುವಂತಹ ಆ ಒಂದು ಮನುಷ್ಯರೊಳಗೆ ನಿಮ್ಮನ್ನು ಸೇವಿಸಿ ನಿಮ್ಮನ್ನು ಪ್ರೀತಿಸುವ ಸೇವಕನಾದ ಪೌಲನಿರುವಾಗ ನೀವು ಪ್ರತ್ಯಕ್ಷನಾದ್ರಿ, ನಿಮ್ಮ ಪ್ರಣಾಳಿಕೆಯನ್ನು ತಿಳಿಯಪಡಿಸಿದ್ದೀರಿ, ನಿಮ್ಮ ಉದ್ದೇಶ ಎಂಥದೆಂದು ಗ್ರಹಿಸಿಕೊಳ್ಳುವಂತೆ ಮಾಡಿದ್ದೀರಿ, ವಾಗ್ದಾನ ಕೊಟ್ರಿ, ಪೌಲನನ್ನು ಬಲಪಡಿಸಿದ್ದೀರಿ, ನಿರುತ್ಸಾಹದಿಂದ ನಿರಾಶೆಯಿಂದ ಬಿಡಿಸಿದ್ದೀರಿ, ಎಲ್ಲಿ ಸತ್ತು ಹೋಗ್ತೇವೇನೋ ಎನ್ನುವಂತಹ ಯೋಚನೆಯನ್ನು ತೊಲಗಿಸಿಬಿಟ್ರಿ, ನಿಮ್ಮ ಚಿತ್ತವನ್ನೇ ನೆರವೇರಿಸಿದ್ದೀರಿ, ದಡಕ್ಕೆ ಸೇರಿಸಿದ್ದೀರಿ, ರಾಜರುಗಳ ಮುಂದೆ ನಿಮ್ಮ ಸಾಕ್ಷಿಯನ್ನಾಗಿ ನಿಲ್ಲಿಸಿದ್ದೀರಿ. ನೀವು ಸರ್ವಶಕ್ತನಾದ ದೇವರಾಗಿದ್ದೀರಿ. ನಿಮ್ಮನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲವೂ ಅನುಕೂಲವಾಗಿಯೇ ಮಾಡುತ್ತೇನೆ ಎಂದು ಹೇಳಿ ಮಾಡಿದ್ದೀರಿ. ಈ ವಾಸ್ತವವನ್ನು ಸತ್ಯವನ್ನು ಗ್ರಹಿಸಿರುವ ನಮ್ಮ ಪ್ರಿಯ ಸಹೋದರ ಸಹೋದರಿಯರೆಲ್ಲರೂ ದೇವರೇ, ನಿರಾಶೆಯಿಂದಲೂ ನಿರುತ್ಸಾಹದಿಂದಲೂ ಕುಗ್ಗಿ ಹೋಗಿರುವಿಕೆಯಿಂದಲೂ ಈ ದಿನವೇ ಹೊರಬಂದು ನಿಮಗೆ ಸಾಕ್ಷಿಗಳಾಗಿ ಜೀವಿಸುವ ಭಾಗ್ಯ ದಯಪಾಲಿಸಿರಿ ಎಂದು, ಧೈರ್ಯದಿಂದ ಬದುಕುವ ಕೃಪೆಯನ್ನು ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್.
ನಮ್ಮ ವಿಳಾಸ: Calvary, post box number 30, Kukatpally, Hyderabad 72.